ಪುರಾಣ ಗ್ರಂಥಗಳ ಪ್ರಕಾರ SAVITA ಎಂಬ ಮಹರ್ಷಿ ದೇವದೇವತೆಗಳ ಆಯುಷ್ಕರ್ಮ ಸೇವೆಯನ್ನು ಮಾಡುತ್ತಿದ್ದರೆಂದು ಕಾಶಿ ಕ್ಷೇತ್ರದಲ್ಲಿ ದೊರೆತ ಮಹಾಗ್ರಂಥಗಳಲ್ಲಿ ಉಲ್ಲೇಖಿಸಿರುವಂತೆ ಈ ದೇಶದಲ್ಲಿ ನಾನಾ ಹೆಸರುಗಳಿಂದ ಕರೆಯುವ SAVITA ಸಮುದಾಯದ ಮೂಲ ಪುರುಷ ಸವಿತಾ ಮಹರ್ಷಿ ಎಂದು ಗ್ರಂಥಗಳಿಂದ ತಿಳಿದುಬರುತ್ತದೆ. ಬ್ರಹ್ಮದೇವ, ಶಿವ ಮತ್ತು ವಿಷ್ಣು ಜೊತೆ ಯಾಗಯಜ್ಞಗಳನ್ನು ಮಾಡುವ ಸಂದರ್ಭದಲ್ಲಿ ಶಿವನ ಮುಖಕ್ಕೆ ಹಾಗೂ ಮೀಸೆಗೆ ಅಗ್ನಿಸ್ಪರ್ಶವಾಗಿ ಶಿವನು ಅಶುಚಿಯಾಗಿ ಕಾಣುತ್ತಿರುತ್ತಾರೆ. ಅದನ್ನು ಪಕ್ಕದಲ್ಲಿದ್ದ ಪಾರ್ವತಿಯು ನೋಡಿ ಅದನ್ನು ತೆಗೆಯುವಂತೆ ಶಿವನಿಗೆ ಸೂಕ್ಷ್ಮವಾಗಿ ಸೂಚಿಸಿದ ಕಾರಣ ಅದರಂತೆ ಶಿವನು ತನ್ನ ಬಲಗಣ್ಣಿನಿಂದ ಒಬ್ಬ ಪುರುಷನನ್ನು ಸೃಷ್ಟಿಸಿದನು. ಅವರು ನಾನಾ ವಿಧದ ಸಲಕರಣೆಗಳ ಪೆಟ್ಟಿಗೆ ಸಮೇತ ಹುಟ್ಟಿ ಬಂದು ಶಿವನ ಗಡ್ಡ ಮೀಸೆಗಳನ್ನು ತೆಗೆದು ಮೆಚ್ಚಿಸಿದರು. ಅದರಿಂದ ಸುಪ್ರೀತನಾದ ಶಿವನು ಅವರಿಗೆ ಅವನ ಸೇವೆಗೆ ಕೊಡುಗೆಯಾಗಿ ಕೆಲವು ವಾದ್ಯಗಳನ್ನು ದಯಪಾಲಿಸಿದನು. ಆತನೇ kshowrika ಜನಾಂಗದ ಮೂಲ ಪುರುಷನಾದನು. ಶಿವನ ಕಣ್ಣಿನಿಂದ ಹುಟ್ಟಿದ ಮನುಷ್ಯನಿಗೆ ಸವಿತಾ ಮಹರ್ಷಿ ಎಂದು ಸೂರ್ಯನ ಮತ್ತೊಂದು ಹೆಸರು ಸವಿತ್ರ ಆಗಿರುವುದರಿಂದ ಸವಿತಾ ಮಹರ್ಷಿ ಎಂದು ಪೌರಾಣಿಕ ಕಥೆಗಳಲ್ಲಿ, ಪುರಾಣ ಪುಣ್ಯ ಗ್ರಂಥಗಳಲ್ಲಿ ಉಲ್ಲೇಖಿತವಾಗಿರುತ್ತದೆ. ರಥಸಪ್ತಮಿಯ ಮೇಘಮಾಸದಂದು ಸವಿತಾ ಮಹರ್ಷಿ ಜಯಂತಿ ಶುಕ್ಲ ಪಕ್ಷದ ಸಪ್ತಮಿ ದಿನ ಸೂರ್ಯಾರಾಧನೆಗೆ ವಿಶೇಷ ಸರ್ವದಿನ. ಸೂರ್ಯ ಸಮಭಾಜಕ ರೇಖೆಯನ್ನು ಉತ್ತರಾಭಿಮುಖವಾಗಿ ಹಾದು ಹೋಗುವ ಸಮಯ. ಇಲ್ಲಿಂದ ಹಗಲು ಮತ್ತು ರಾತ್ರಿ ಸಮ ಪ್ರಮಾಣದಲ್ಲಿ ಇರುತ್ತದೆ. ಈ ಋತು ರಥಸಪ್ತಮಿಯು ಋತುಮಾನದ ಹಬ್ಬ. ಸೂರ್ಯ ಸಾಕ್ಷಾತ್ ಶ್ರೀಮನ್ನಾರಾಯಣನ ಪ್ರತಿರೂಪ. ಈ ದಿನದಂದು ಸೂರ್ಯನಾರಾಯಣ ಉಪಾಸಕರಿಗೆ ಸವಿತಾಜರರೆಂದು ಕರೆಯುವರು. ಈ ಉಪಾಸನ ಮಾಡುವುದರಿಂದ ಬ್ರಹ್ಮವಿದ್ಯೆ, ಮಹಾವಿದ್ಯೆ ಮತ್ತು ವರಹ ವಿದ್ಯೆಗಳು ಲಭಿಸುತ್ತವೆ. ಸವಿತಾ ಮಹರ್ಷಿ ವೇದಗಳ ಕಾಲದ ರಾಜಋಷಿಗಳಾದ ರಾಜ ಸೋಮಬ್ರಹ್ಮ ಮತ್ತು ರಾಮವರ್ಮ ಬ್ರಹ್ಮ ಇವರಿಗೆ ಸವಿತಾ ಮಹರ್ಷಿಯು ಆಯುಷ್ಕರ್ಮವನ್ನು ಮಾಡಿ ಯಜ್ಞೋಪವೀತವನ್ನು ಧಾರಣೆ ಮಾಡಿಸಿದರು ಎಂಬ ಪ್ರತೀತಿಯೂ ಕೂಡ ಇದೆ. ಬ್ರಹ್ಮಜ್ಞಾನವನ್ನು ಹೊಂದಿದ ಸವಿತಾ ಮಹರ್ಷಿಯವರು ಹಿಂದೂ ಧರ್ಮದ ಪವಿತ್ರ ಚತುರ್ವೇದಗಳಲ್ಲಿ ಒಂದಾದ ಸಾಮವೇದವನ್ನು ಬರೆದರು ಎಂಬ ಪ್ರತೀತಿಯೂ ಇದೆ. ಸವಿತಾ ಮಹರ್ಷಿಯ ಪುತ್ರಿಯಾದ ಗಾಯತ್ರಿ ದೇವಿಯು ರಚಿಸಿರುವ ಗಾಯತ್ರಿ ಮಂತ್ರಗಳಲ್ಲಿ ಸವಿತ್ರ ಎಂಬ ಪದವು ಸ್ಪಷ್ಟವಾಗಿ ಕಾಣುತ್ತದೆ. ಸಂಸ್ಕೃತ ಗ್ರಂಥವಾದ ನಾಭಿಕ ಪುರಾಣದಲ್ಲಿ ಸವಿತಾ ಮಹರ್ಷಿ ಹುಟ್ಟಿದರ ಬಗ್ಗೆ ಉಲ್ಲೇಖವಿದೆ.
ಧನ್ವಂತರಿ ರೂಪ, ವೇದ ಗಾಯನ ರೂಪ, ಆಯುಷ್ ವೃದ್ಧಿ ರೂಪ. ಸವಿತ್ರ ದೇವನ ಕೈಯಲ್ಲಿ ವೇದ, ಮುಂದೆ ವೀಣೆ, ಇನ್ನೊಂದು ಕೈಯಲ್ಲಿ ಜಪಮಾಲೆ, ಮತ್ತೊಂದು ಕೈಯಲ್ಲಿ ಅಮೃತ ಕುಂಭ ಮತ್ತು ಇನ್ನೊಂದು ಕೈಯಲ್ಲಿ ಪದ್ಮಕಮಲ, ಮುಂದೆ ಹಂಸ, ಮತ್ತೊಂದು ಕಡೆ ಪೂಜಕ ಮಂಡಲ. ಸವಿತ್ರ ದೇವ ಪದ್ಮದಲ್ಲಿ ಕುಳಿತಿರುತ್ತಾರೆ. ಸವಿತಾ ಮಹರ್ಷಿ ಕೈಯಲ್ಲಿ ಜಪಮಾಲೆ, ವೇದಗಳನ್ನು ನೀಡಿದ್ದಾರೆ. ಕಾರಣ, ವೀಣೆಯ ಸಂಗೀತದ ಮೂಲಕ ಗಾಯನವೆಂದರೆ ಸಾಮವೇದ ಮಂತ್ರಗಳ ಗಾಯನ. ಮತ್ತೊಂದು ಕೈಯಲ್ಲಿ ಅಮೃತ ಕುಂಭ, ಅಂದರೆ ಸವಿತಾ ಜನಾಂಗದ ಪೂರ್ವಜರು ಭಾರತದ ವೈದ್ಯರುಗಳಾಗಿದ್ದರು. ಗಾಯತ್ರಿ ಮಂತ್ರ ಹಿಂದೂ ಧರ್ಮದ ಅತಿ ಶ್ರೇಷ್ಠ ಮಂತ್ರಗಳಲ್ಲೊಂದು. ಈ ಮಂತ್ರದಲ್ಲಿ ಸವಿತ್ರ ದೇವನನ್ನು ಆಹ್ವಾನ ಮಾಡಿರುವ ಕಾರಣದಿಂದ ಈ ಮಂತ್ರವನ್ನು ಸಾವಿತ್ರ ಮಂತ್ರ ಎಂದು ಕೂಡ ಕರೆಯುತ್ತಾರೆ. ಗಾಯತ್ರಿ ಮಂತ್ರ ಬ್ರಹ್ಮರ್ಷಿ ವಿಶ್ವಾಮಿತ್ರನಿಂದ ದರ್ಶಿಸಲ್ಪಟ್ಟಿದೆ ಎಂದು ಕೆಲವರು ನಂಬುತ್ತಾರೆ. ಸವಿತಾ ಮಹರ್ಷಿಗೆ ಸೃಷ್ಟಿಕರ್ತರು ನೀಡಿದ ಆಯುಷ್ ಕರ್ಮಗಳಲ್ಲಿ ಮೂರು ಕರ್ಮಗಳಾದ ಚೌಲಕರ್ಮ, ಆಯುರ್ವೇದ ಮತ್ತು ಸಂಗೀತ, ಅದರ ಜೊತೆಗೆ ಪರಿಕರಗಳನ್ನು ಕೂಡ ನೀಡಿರುತ್ತಾರೆ. ಚೌಲಕರ್ಮದ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ತಮ್ಮ ಆಯುಷ್ಯದಲ್ಲಿ ಮಾಡಿದ ಕರ್ಮ ಅವರ ಕೇಶಗಳಲ್ಲಿ ಸಂಗ್ರಹಿತವಾಗಿರುತ್ತದೆ. ಕೇಶಮುಂಡನ ಮಾಡಿಸುವುದರಿಂದ ಕರ್ಮಗಳು ಪರಿಹಾರವಾಗುತ್ತವೆ ಎನ್ನುವುದು ಹಿಂದೂಗಳ ನಂಬಿಕೆ. ಈಗಲೂ ತೀರ್ಥಕ್ಷೇತ್ರಗಳಲ್ಲಿ ಕರ್ಮಗಳು ಪರಿಹಾರ ನೀಗಲು ಮುಡಿಯನ್ನು ದೇವರಿಗೆ ಒಪ್ಪಿಸುವ ಸಂಪ್ರದಾಯವನ್ನು ನೋಡಬಹುದು. ತಲೆಕೂದಲು ಕೇಶಮುಂಡನ ಮಾಡಿಸಿ ಶುದ್ಧಿಗೊಳಿಸಿ ಅವರನ್ನು ಕರ್ಮ ವಿಮುಕ್ತಗೊಳಿಸುವುದೇ ಈ ಚೌಲ ಕರ್ಮದ ಮರ್ಮವಾಗಿರುತ್ತದೆ. ಆಯುರ್ವೇದ. ಭೂಲೋಕದಲ್ಲಿ ರೋಗರುಜಿನಗಳಿಂದ ಜನರು ಬಳಲುತ್ತಿರುತ್ತಾರೆ. ಮಹರ್ಷಿ ರೋಗಗಳನ್ನು ನಿವಾರಿಸಲು ಸವಿತಾ ಮಹರ್ಷಿಗೆ ಸೃಷ್ಟಿಕರ್ತರು ವರವನ್ನು ಕರುಣಿಸುತ್ತಾರೆ. ಆಗ ಧನ್ವಂತ್ರಿ ನಾರಾಯಣನ್ನು ಆಶೀರ್ವದಿಸುತ್ತಾನೆ. ಭಾರತ ದೇಶದಲ್ಲಿ ಇನ್ನೂರು ವರ್ಷಗಳ ಹಿಂದಿನವರೆಗೂ ಕ್ಷೌರಿಕರೇ ವೈದ್ಯ ವೃತ್ತಿಯನ್ನು ಸಹ ನಿರ್ವಹಿಸಿರುತ್ತಾರೆ. ಶಸ್ತ್ರಚಿಕಿತ್ಸೆ ಮಾಡುವ ಕೌಶಲ್ಯವನ್ನು ಹೊಂದಿದ್ದು ಈಗಲೂ ಭಾರತದ ಹಲವು ಭಾಗಗಳಲ್ಲಿ ಸವಿತಾ ಸಮುದಾಯದ ಪಾರಂಪರಿಕ ವೈದ್ಯರು ಕಂಡುಬರುತ್ತಾರೆ. ವೈದ್ಯ ವೃತ್ತಿಯನ್ನು ಬ್ರಿಟಿಷರು ಭಾರತವನ್ನು ಆಕ್ರಮಿಸುವವರೆಗೂ ವೈದ್ಯ ಸೇವೆಯನ್ನು ಕ್ಷೌರಿಕರು ಮಾಡಿಕೊಂಡು ಬಂದಿರುವುದು ಹಲವು ಭಾರತ ಇತಿಹಾಸಕಾರರು ತಮ್ಮ ಲೇಖನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಸವಿತಾ ಸಮಾಜದವರನ್ನು ತಮಿಳುನಾಡಿನಲ್ಲಿ ಅಂಭಟನ್, ಪಂಡಿತನ್, ಪೇರಿಯಾರಿ ಎಂದ ಹೆಸರುಗಳಿಂದ ಕರೆಯುತ್ತಾರೆ. ಹಾಗೆಂದರೆ ವೈದ್ಯ ಎಂದು ಅರ್ಥ. ಹೀಗೆ ಭಾರತ ದೇಶದ ನಾನಾ ಭಾಗಗಳಲ್ಲಿ ಈಗಲೂ ಕ್ಷೌರಿಕರು ವೈದ್ಯ ಪರಂಪರೆಯನ್ನು ಉಳಿಸಿಕೊಂಡು ಬಂದಿರುವುದು ವಾಸ್ತವದ ಅಂಶವಾಗಿದೆ.
ಇನ್ನು ಸಂಗೀತದ ಬಗ್ಗೆ. ಸಂಗೀತ ಕೆಲ ವೇದಗಳಿಂದ ಬಂದ ವರವಾಗಿದ್ದು, ಶಿವನ ಡಮರುಗದಿಂದ ಹೊಮ್ಮಿದ ನಾದಗಳ ಅನುಕರಣೆ ಮಾಡಿ ಸವಿತಾ ಮಹರ್ಷಿಯು ಸಾಮವೇದದಲ್ಲಿ ಸಂಗೀತ ವಿದ್ಯೆ ಇರುವ ಬಗ್ಗೆ ಉಲ್ಲೇಖವಿದೆ. ಹಾಗಾಗಿ ಸವಿತಾ ಸಮಾಜಕ್ಕೆ ಸಂಗೀತ ಒಲಿದಿದ್ದು ಶಿವನ ಡಮರುಗವನ್ನು ಅನುಕರಣೆ ಮಾಡಿ ಡೋಲು ಮತ್ತು ನಾದಸ್ವರ ಮೂಡಿ ಬಂದಿರುವುದು ಪ್ರತೀತಿ ಇದೆ. ಪುರಾತನ ಕಾಲದಿಂದಲೂ ದೇವತಾ ಕಾರ್ಯಗಳಲ್ಲಿ ಮತ್ತು ಶುಭ ಕಾರ್ಯಗಳಲ್ಲಿ ಸವಿತಾ ಸಮಾಜದವರು ಡೋಲು ಮತ್ತು ನಾದಸ್ವರವನ್ನು ಮೊದಲಿಗೆ ನುಡಿಸುತ್ತಾರೆ. ಪರಿಕರಗಳ ಬಗ್ಗೆ ಅರ್ಥೈಸಿಕೊಳ್ಬೇಕಾದ್ರೆ ಸವಿತಾ ಮಹರ್ಷಿಗೆ ಸೃಷ್ಟಿಕರ್ತರು ನೀಡಿರುವ ಪರಿಕರಗಳಲ್ಲಿ ಕತ್ತಿಯೂ ಒಂದು. ಶಿವನ ಬಲಗಣ್ಣಿನಿಂದ ಹುಟ್ಟಿದ ಸವಿತಾ ಮಹರ್ಷಿಯ ದ್ಯೋತಕವಾಗಿ ಸವಿತಾ ಸಮುದಾಯದವರನ್ನು ಈಗಲೂ ಭಾರತದ ಹಲವು ಭಾಗಗಳಲ್ಲಿ ನಯನಜ ಕ್ಷತ್ರಿಯ ಎಂದು ಸಹ ಕರೆಯುತ್ತಾರೆ. ಹೀಗೆ ದೇಶದ ಕೆಲವು ಭಾಗಗಳಲ್ಲಿ ಸವಿತಾ ಸಮುದಾಯದವರು ಕ್ಷತ್ರಿಯರಾಗಿರುವುದನ್ನು ಸಹ ಕಾಣಬಹುದಾಗಿದೆ. ಅನೇಕ ಐತಿಹಾಸಿಕ ಶಾಸನಗಳಲ್ಲಿ ಸವಿತಾ ಬಂಧುಗಳ ಬಗ್ಗೆ ಉಲ್ಲೇಖವಿದೆ. ಚೋಳ ಮತ್ತು ಪಾಂಡ್ಯರ ಅರಸರ ಕಾಲದಲ್ಲಿ ಸವಿತಾ ಸಮಾಜದವರು ಮಂಗಳಕಾರರು ಎನ್ನುವುದರಿಂದ ಮದುವೆಯ ಪೌರೋಹಿತ್ಯ ಮಾಡುತ್ತಾ ಬಂದಿರುವರೆಂದು ಅನೇಕ ಮಹನೀಯರು ಲೇಖನಗಳಲ್ಲಿ ಬರೆದಿದ್ದಾರೆ. ಸವಿತಾ ಸಮಾಜದವರು ವೈದ್ಯರಾಗಿ, ಶಸ್ತ್ರಚಿಕಿತ್ಸಕರಾಗಿ, ಜ್ಯೋತಿಷಿ ಆಗಿ, ಪುರೋಹಿತರಾಗಿ, ಮಂಗಳವಾದಕ, ಸಂಗೀತಗಾರರಾಗಿ, ಸಮಾಜ ಪ್ರಮುಖರಾಗಿ ಹಿಂದಿನಿಂದಲೂ ಮಾನ್ಯರಾಗಿದ್ದರೆಂದು ಕೆಲವು ಲೇಖನಗಳಲ್ಲಿ ಬರೆಯಲಾಗಿದೆ. ವಿಜಯನಗರದ ದೊರೆಯ ಕಾಲದಲ್ಲಿ ಕರ್ನಾಟಕಕ್ಕೆ ಬಂದಿದ್ದ ಇಟಲಿಯ ಪ್ರವಾಸಿ ನಿಕೂರ್ ಡೆ ಕೋಂಡಿಯು ನಮ್ಮಲ್ಲಿ ಇರುವಂತೆ ಈ ದೇಶದಲ್ಲಿಯೂ ಕ್ಷೌರಿಕರಿದ್ದಾರೆ. ಇವರು ಆಳುತನದಲ್ಲಿ ನಾಲ್ಕು ಆಯುಷ್ಯದಲ್ಲಿ ಯುರೋಪಿಯನ್ನರನ್ನು ಹೋಲುತ್ತಾರೆ ಎಂದು ಉಲ್ಲೇಖ ಇದೆ. ಹಾಗಾದರೆ ಸವಿತಾ ಸಮಾಜದವರು ಭಾರತ ದೇಶದಲ್ಲಿಯೇ ಅಲ್ಲದೆ ಪ್ರಪಂಚದಾದ್ಯಂತ ಆಯುಷ್ಕರ್ಮವನ್ನು ಮಾಡುತ್ತಿದ್ದರೆಂದು ತಿಳಿಯಬಹುದಾಗಿದೆ. ಸವಿತಾ ಸಮಾಜದವರ ಹೋರಾಟದ ಬಗ್ಗೆ ಮಾಹಿತಿಯನ್ನು ತಿಳಿಯಲು ಇತಿಹಾಸವನ್ನು ಅವಲೋಕಿಸಿದಾಗ ಮಧ್ಯಯುಗೀನ ಕರ್ನಾಟಕದಲ್ಲಿನ ಶಾಸನ, ರಾಷ್ಟ್ರಕೂಟರ ಕಲಾಶಾಸನ, ವಿಜಯನಗರದ ಕಲಾಶಾಸನ ಮತ್ತು ಕಲ್ಯಾಣ ಚಾಲುಕ್ಯರ ಕಾಲದ ಶಾಸನಗಳನ್ನು ಅಧ್ಯಯನ ಮಾಡಿದಾಗ ಸವಿತಾ ಸಮಾಜದವರ ಐತಿಹಾಸಿಕ ಮಾಹಿತಿ ಉಲ್ಲೇಖವಾಗಿರುವುದನ್ನು ಕಾಣಬಹುದಾಗಿದೆ. ಇಂತಹ ಸವಿತಾ ಸಮಾಜವು ಇಂದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದೆ. ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರುವ ಜವಾಬ್ದಾರಿಯು ಸಮಾಜದ ಮುಖಂಡರ ಮೇಲೆ ಹಾಗೂ Savita ಪೀಠದ ಧರ್ಮಾಧಿಕಾರಿಯಾಗಿರುವ ಶ್ರೀ ಶ್ರೀಧರಾನಂದ ಸರಸ್ವತಿ ಸ್ವಾಮೀಜಿ ಮೇಲೆ ಇದೆ. ಧನ್ಯವಾದಗಳು. ತಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.